ಬ್ರದರ್, ಈಗ ತಾನೇ ಮ್ಯಾಕ್ಸ್ ಸಿನಿಮಾ ನೋಡ್ಕೊಂಡ್ ಬಂದ. ಕಿಚ್ಚ ಬಾಸ್ ಹೇಳವ್ರೆ, ಮ್ಯಾಕ್ಸಿಮಮ್ ಸೌಂಡ್ ಇರ್ಬೇಕು ಮ್ಯಾಕ್ಸ್ ನೋಡ್ಬೇಕಾದ್ರೆ ಅಂತ. ಮ್ಯಾಕ್ಸ್ ನೋಡ್ಬೇಕಾದ್ರೆ ಜನ ಮ್ಯಾಕ್ಸಿಮಮ್ ಅಲ್ಲ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾವ್ರೆ. ಯಾಕೆಂದ್ರೆ ಅಷ್ಟು ಕ್ರೇಜ್ ಇದೆ. ನೀವು ಹುಚ್ಚದಲ್ಲಿ ನೋಡಿದ್ರ ಸಿಗರೇಟ್ ಹಚ್ಚೋ ಸೀನ್, ಅದನ್ನ ಬಿಟ್ಟರೆ ಮ್ಯಾಕ್ಸ್ ಅಲ್ಲಿ ನೋಡಕ್ಕಾಗೋದು. ಅಷ್ಟು ಅದ್ಭುತವಾಗಿ ಸಿಗರೇಟ್ ಹಚ್ಚಿದ್ದಾರೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾಗಳು ಕಿಚ್ಚ ಬಾಸ್ ಅಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಎರಡು ವರ್ಷಕ್ಕೊಂದು ಸಿನಿಮಾ ಮಾಡಬೇಡಿ, ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತಾ ಇರಿ. ಯಾಕೆಂದ್ರೆ ಅಭಿಮಾನಿಗಳು ನಿಮ್ಗೆ ಅಂತಾನೆ ಕಾಯ್ತಾ ಇದ್ದಾರೆ. ದಯವಿಟ್ಟು ಒಂದು ಮನವಿ ಮಾಡ್ಕೋತಾ ಇದ್ದೀನಿ, ಪ್ರತಿಯೊಂದು ಶೋನ ಬಿಟ್ಟು ಸಿನಿಮಾಗೆ ಅಂತ ಒಂದು ಫೋಕಸ್ ಕೊಡಿ. ಸಿನಿಮಾನ ಖಂಡಿತವಾಗ್ಲೂ ರಾರಾಜಿಸ್ತವ್ರೆ ಅಭಿಮಾನಿಗಳು. ಕಾತರದಿಂದ ಕಾಯ್ದು ಬೆಳಿಗ್ಗೆ ಆರು ಗಂಟೆಗೆ ಬಂದು ಜನ ಹೌಸ್ಫುಲ್ ಆಗಿದೆ. ಇದೇ ಸಿನಿಮಾ ತೆಲುಗು ತಮಿಳಲ್ಲಿ ಹಬ್ಬ ಮಾಡೋರೆ, ಆದ್ರೆ ನಮ್ ಕನ್ನಡದಲ್ಲಿ ಜಾತ್ರೆನೇ ಮಾಡ್ತಾವ್ರೆ. ಅಷ್ಟು ಚೆನ್ನಾಗಿದೆ ಪ್ರತಿಯೊಂದು ಸೀನು. ಒಂದು ನೈಟ್ ಅಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಆ, ಕಿಚ್ಚ ಬಾಸ್ ಅವರು. ನಿಜವಾಗ್ಲೂ ಹೇಳ್ತಾ ಇದೀನಿ, ಆಕ್ಷನ್ ಸೀನ್ ಅಂತೂ ಸಖತ್ ಎಂಜಾಯ್ ಮಾಡಿದೀವಿ. ಅದೇ ಇಂಥ ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಬಂದು ಎಂಟ್ನೂರು ಒಂಬೈನೂರು ರೂಪಾಯಿ ಟಿಕೆಟ್ ಇದ್ರು ಬುಕ್ ಮಾಡ್ತೀರಾ. ಅದೇ ನಮ್ ಕನ್ನಡದಲ್ಲಿ ಇನ್ನೂರು ರೂಪಾಯಿ ಟಿಕೆಟ್ ಇದೆ. ದಯವಿಟ್ಟು ಯಾರು ಮಿಸ್ ಮಾಡದೆ ಬಂದು ಸಿನಿಮಾನ ನೋಡಿ, ಅದ್ಭುತವಾಗಿದೆ. ಕಿಚ್ಚ ಬಾಸ್ ಅವ್ರ ಆಕ್ಟಿಂಗ್ ನೋಡಕ್ಕೇನೆ ಒಂದು ಖುಷಿ ಆಗುತ್ತೆ. ನೀವು ಕೊಡೋ ದುಡ್ಡುಗಂತೂ ಮೋಸ ಇಲ್ಲ. ಪ್ರತಿ ಒಂದು ಜಿಲ್ಲೆಗಳಲ್ಲೂ ಪ್ರತಿಯೊಂದು ಥಿಯೇಟರ್ಲ್ಲೂ ಹೌಸ್ಫುಲ್ ಕಲೆಕ್ಷನ್ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಪೈರಸಿ ಮಾಡಬೇಡಿ. ವಿಡಿಯೋ ಮಾಡೋದಾಗ್ಲಿ, ಪ್ರತಿಯೊಂದು ಏನೇ ಮಾಡೋದಾಗ್ಲಿ, ಎಲ್ಲರೂ ಸಿನಿಮಾನ ಥಿಯೇಟರ್ ಬಂದು ಎಂಜಾಯ್ ಮಾಡಿ.
ಆಯ್ತು, ಅದರಲ್ಲಿ ಬ್ಲಾಕ್ ಬಸ್ಟರ್ ಲಿಸ್ಟಿಗೆ ಸೇರ್ಕೊಳ್ಳೋದು ಮ್ಯಾಕ್ಸ್ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಫಿಲಮ್ ಅಲ್ಲಿ ಪ್ಲಸ್ ಪಾಯಿಂಟ್ ಸುದೀಪ್ ಅವ್ರ ಆಕ್ಟಿಂಗ್. ಈ ತರ ಫಿಲಮ್ ಸುದೀಪ್ ಅವರು ಇನ್ನೂ ಜಾಸ್ತಿ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಫಿಲಮು ಆ ತರ ಸಸ್ಪೆನ್ಸ್ ಥ್ರಿಲ್ಲರ್ ಸಕ್ಕದಾಗಿದೆ. ನನ್ಗಂತೂ ಸಖತ್ ಇಷ್ಟ ಆಯ್ತು ಮ್ಯಾಕ್ಸ್ ಫಿಲಮು. ಎಲ್ಲೂ ಯಾವ ಸೀನು ತುರುಕಿದ್ದಾರೆ ಅಥವಾ ಏನೋ ಲ್ಯಾಕ್ಸ್ ಏನಾದ್ರು ಯಾವ್ದು ಅನ್ಸಿಲ್ಲ. ಫುಲ್ಲು ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು ಜನ ಕುತ್ಕೊಂಡು ಈ ಫಿಲಮ್ ನೋಡ್ತಾರೆ. ಈ ವರ್ಷದಲ್ಲಿ ಬಂದಿರುವಂತ ಮೂವಿಲಿ ಇದು ಫಸ್ಟ್ ಕ್ಲಾಸ್ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಸುದೀಪ್ ಅವ್ರ ಆಕ್ಟಿಂಗು ಪ್ಲಸ್ ಪಾಯಿಂಟ್ ಈ ಫಿಲಮ್ ಅಲ್ಲಿ. ಕನ್ನಡ ಇಂಡಸ್ಟ್ರಿಲಿ ಪೊಲೀಸ್ ಕಾಪ್ ರೋಲ್ಗೆ ಸೂಟ್ ಆಗುವಂತ ಒಬ್ಬ ಆಕ್ಟರ್ ಅಂದ್ರೆ ಅದು ಸುದೀಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಅವರೆಲ್ಲ ಕನ್ನಡ ಇಂಡಸ್ಟ್ರಿ ಇರೋ ಎಲ್ಲಾ ಸ್ಟಾರ್ಸ್ಗೂ ಈ ಫಿಲಮು ಸಖತ್ ಇಷ್ಟ ಆಗುತ್ತೆ. ಕನ್ನಡ ಇಂಡಸ್ಟ್ರಿ ಫ್ಯಾನ್ಸ್ಗೂ, ಕನ್ನಡ ಫ್ಯಾನ್ಸ್ಗೂ ಈ ಫಿಲಮ್ ಸೂಪರ್ ಆಗಿ ಇಷ್ಟ ಆಗುತ್ತೆ. ಅಂಡ್ ಎಲ್ಲರೂ ಬಂದು ಈ ಫಿಲಮ್ ಥಿಯೇಟರ್ಲ್ಲೇ ಬಂದು ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ರೇಣು ವಿಡಿಯೋ ಮಾಡು ಬ್ರೋ. ನಿಮ್ಗೆ ಹೆಂಗಿತ್ತು ಬ್ರೋ? ಇವತ್ತು ಕ್ರಿಸ್ಮಸ್ಗೆ ಮ್ಯಾಕ್ಸ್ ಅಂತ ಮೂವಿ ಬಂದೈತೆ. ಇವತ್ತು ಕ್ರಿಸ್ಮಸ್ ಅಲ್ಲ ಬ್ರೋ, ಕ್ರಿಸ್ ಮ್ಯಾಕ್ಸ್. ಏನಕ್ಕಂದ್ರೆ ಒನ್ ಮ್ಯಾನ್ ಶೋ ಕಿಚ್ಚ ಸುದೀಪ್ ಅವ್ರ ಮಾ ಹಳೆ ಕಿಚ್ಚ ಸುದೀಪ್ ಕಾಣಿಸ್ಬಿಡ್ತಾರೆ ನಮ್ಗೆ. ಏಂತಿಕಂದ್ರೆ ಒಂದು ಹೀರೋಯಿನ್ ಇಲ್ದೇನೆ ಅವ್ರ ಮ್ಯಾನರಿಸಮ್ ಅಲ್ಲಿ ಗೆದ್ದಿರೋ ಸಿನಿಮಾ ಇದು. ನಿಮ್ಗೆ ಹಳೆ ಸುದೀಪ್ ಕಾಣಿಸ್ಬಿಡ್ತಾರೆ ಈ ಸಿನಿಮಾದಲ್ಲಿ. ಇನ್ನೊಂದು ಬ್ರೋ, ಒಂದು ನೈಟ್ ಅಲ್ಲಿ ನಡೆದಿರೋ ಸ್ಟೋರಿ ಇದು. ಅದಂತೂ ಬ್ರೋ, ನೀವು ಕೈದಿ ಅಂತ ಒಂದು ತಮಿಳಲ್ಲಿ ಸಿನಿಮಾ ನೋಡಿರ್ತೀರಾ ಕಾರ್ತಿ ಅವ್ರದ್ದು, ಅದನ್ನ ಮೀರ್ಸೋ ಸಿನಿಮಾ ಕನ್ನಡದಲ್ಲಿ ಬಂದೈತೆ ಅಂತ ಎದೆ ತಡ್ಕೊಂಡು ಹೇಳ್ಬೋದು. ಅದನ್ನ ಸುದೀಪ್ ಅವ್ರು ಮಾಡೋರೆ. ಇವಾಗ ಸುದೀಪ್ ಅವ್ರು ಎಷ್ಟು ಬಿಸಿ ಅವ್ರೆ ಅಂತ ಗೊತ್ತು. ಅದ್ರಲ್ಲೂ ಅವ್ರದ್ದು ಏನ್ ಗೊತ್ತಾ ನಮಗ್ ಖುಷಿ ಆಗೋದು, ಎಲ್ಲ ಹೊಸಬ್ರಿಗೂ ಸಪೋರ್ಟ್ ಮಾಡ್ತಾರೆ.
ಆಸಮ್ ಆಗಿದೆ, ಆಸಮ್ ಆಗಿದೆ ಮೂವಿ. ಬಂದು ಥಿಯೇಟರ್ ನೋಡಿ, ನಿಜವಾಗ್ಲೂ ಆಸಮ್ ಆಗಿದೆ ಮೂವಿ. ಏನಿಲ್ಲ ಅಂದ್ರೆ ನಮ್ಮ ಬಾಸ್, ಅಫ್ಕೋರ್ಸ್ ನಮ್ಮ ಬಾಸ್ ನಾವು ಸಪೋರ್ಟ್ ಮಾಡಲೇಬೇಕು. ನಮ್ಮ ಬಾಸ್ ಸಪೋರ್ಟ್ ಮಾಡಿ ನಮ್ಮ ಭಾಷೆನ ನಮ್ಗೆ ಉಳಿಸಿ, ಕನ್ನಡ ಭಾಷೆ ನಾವೇ ಉಳಿಸ್ಬೇಕು. Thank you. Awesome ಆಗಿದೆ.
ಇದೆಯೋ ಅದೇ ಥರ ಒಂದು ಎಮೋಷ್ನಲ್ ಇದೆ. ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತಾ ಇದೆ, ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ಏನೆಲ್ಲ ಆಕ್ಷನ್ಸ್ ತಗೋತಾ ಇದೆ, ಜವಾಬ್ದಾರಿ ತಗೋತಾ ಇದೆ ಅನ್ನೋದನ್ನ ತುಂಬಾ ನೀಟಾಗಿ ತೋರಿಸಿದ್ರೆ. ಅದನ್ನ ನಾನು ಜಾಸ್ತಿ ಕತೆ ಹೇಳಕ್ಕೆ ಇಷ್ಟಪಡಲ್ಲ. ಇಂಥ ಕಥೆಯಲ್ಲಿ ಒಂದು ಸುದೀಪ್ ಸರ್ ಜೊತೆಗೆ ಕ್ಯಾರಿ ಮಾಡೋದಕ್ಕೆ ಸುದೀಪ್ ಸರ್ ನಮ್ಮನ್ನೆಲ್ಲ ಇಟ್ಕೊಂಡು ಅವರು ಎನರ್ಜಿ ತುಂಬಿ, ಆ, ನಾವು ಶೂಟಿಂಗ್ ಮಾಡುವಾಗ ಅವ್ರು ಹೇಳ್ತಾ ಇದ್ರು, ನೋಡಿ ಈ ಸೆಟ್ಟನ್ನು ನಾವು ಮಾಡ್ತಾ ಇದೀವಲ್ಲ ಶೂಟಿಂಗು, ಇದನ್ನು ಇವಾಗ ಏನು ಅನ್ಸಲ್ಲ ನಮಗೆ, ಶೂಟಿಂಗ್ ಮುಗಿದ ಮೇಲೆ ನಮ್ಗೆ ಫೀಲ್ ಆಗುತ್ತೆ ಇದು, ಅಯ್ಯೋ ಇಂಥ ಸೆಟ್ಟನ್ನು ಮಿಸ್ ಮಾಡ್ಕೊತಾ ಇದೀವಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನಿಜವಾಗ್ಲೂ ಅದು ಫೀಲ್ ಆಗ್ತಾ ಇದೆ ನನಗೆ, ಅಯ್ಯೋ ಅಂತ ಸೆಟ್ಟಲ್ಲಿ ಅಷ್ಟು ದಿನ ಜೊತೆಗೆ ಇದೀವಲ್ಲ ಅಂತ ಫೀಲ್ ಆಗ್ತದೆ. ಸೊ ಅದನ್ನ ಅದರ ಜೊತೆಗೆ ಆ, Vijay Vijay K Karthikeya sir, director sir ಮಾಡಿರ್ತಕ್ಕಂಥ ಒಂದು ಕತೆ ಮತ್ತು ಟೇಕಿಂಗ್ಸು ನಾನು ನಿಜವಾಗ್ಲೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಂಥ ಒಂದು ಸಿನಿಮಾದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ,